ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಧರ್ಮದ ವಿಚಾರ. ನಮ್ಮ ಧರ್ಮವನ್ನು ಯಾರು ಹೊಡಿತಾ ಇದ್ದಾರೆ? ನಮ್ಮ ಇವತ್ತಿನ ಧರ್ಮ, ನಮ್ಮ ಹಿಂದೂ ಧರ್ಮವನ್ನು ಯಾರು ಹೊಡಿತಾ ಇದ್ದಾರೆ, ಯಾರು ಹಾಳು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಪೂರ್ತಿ ಹೇಳಿದ್ದೀನಿ. ದಯವಿಟ್ಟು ಪೂರ್ತಿ ಕೇಳಿ, ನಿಮ್ಮ ಮನಸ್ಸಿಗೆ ತಿಳಿಸಿ. ಯಾರು ಅರ್ಧಂಬರ್ಧ ನೋಡಿದ್ರೆ ನಿಮಗೇನು ಅರ್ಥ ಆಗಲ್ಲ. ಇವತ್ತು ಭಾಳ ಅದ್ಭುತವಾದ ನಮ್ಮ ಹಿಂದೂ ಸನಾತನ ಧರ್ಮ ಅಂತ ಹೇಳ್ತಾರೆ. ಅದನ್ನ ಇವತ್ತು ಹಿಂದೂ ಧರ್ಮದಲ್ಲೇ ಬೆಳೀತಾರೆ, ಹಿಂದೂ ಧರ್ಮದಲ್ಲೇ ಉದ್ಧಾರ ಆಗ್ತಾರೆ, ಹಿಂದೂ ಧರ್ಮನೇ ಇವತ್ತು ಹಾಳು ಮಾಡ್ತಾರೆ. ಬೇರೆ ಯಾರು ಹಾಳು ಮಾಡ್ತಾ ಇಲ್ಲ ನಮ್ಮನ್ನು, ನಮ್ಮ ಧರ್ಮನ ಬೇರೆ ಯಾರು ಹಾಳು ಮಾಡ್ತಾ ಇಲ್ಲ. ನಮ್ಮವರನ್ನೇ, ಅಕ್ಕಪಕ್ಕದವರನ್ನೇ, ಬೇರೆ ಹಾಳು ಯಾರೂ ಹಾಳು ಮಾಡ್ತಾ ಇಲ್ಲ. ಅಕಸ್ಮಾತ್ ಅವನು ಬೇರೆನ ಬಂದರೂ ಕೂಡ ಅವನಿಗೆ ಸಪೋರ್ಟ್ ಮಾಡ್ತಾ ಇರೋದು ಯಾರು? ಅವನು ಕರ್ಕೊಂಬಂದದ್ದು ಯಾರು? ಈ ರೀತಿ ನಮ್ಮ ಧರ್ಮವನ್ನು ಯಾರು ಹಾಳು ಮಾಡ್ತಾ ಇದ್ದಾರೆ ಪೂರ್ತಿ ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಮ್ಮ ಧರ್ಮದಲ್ಲೂ ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ, ದೊಡ್ಡ ದೊಡ್ಡ ಮಂದಿರಗಳಿದ್ದಾವೆ. ನೋಡಿ, ಇವ್ರ ಹತ್ರನೂ ಮಸೀದಿಗಳಿದ್ದಾವೆ, ದೊಡ್ಡ ದೊಡ್ಡ ಚರ್ಚ್ಗಳು ಇದ್ದಾವೆ, ಆ ದೊಡ್ಡ ದೊಡ್ಡ ಚರ್ಚ್ಗಳಿದ್ದಾವೆ, ದೊಡ್ಡ ದೊಡ್ಡ ಮಸೀದಿಗಳಿದ್ದಾವೆ. ಇಲ್ಲಿ ಹೇಳ್ತಾರೆ ನಮ್ಮ ಧರ್ಮವನ್ನು ಬೇರೆ ಧರ್ಮದವ್ರು ಹೊಡಿತಾರೆ, ಬೇರೆ ಧರ್ಮದವ್ರು ಹೊಡಿತಾರೆ. ಅದೆಲ್ಲ ಬರೀ ಸುಳ್ಳು. ನಮ್ಮ ಹಿಂದೂ ಧರ್ಮವನ್ನು ಬೇರೆ ಧರ್ಮದ ಒಡೆ ಒಡೆಯುವುದು ಸುಳ್ಳು. ಎಲ್ಲ ನೋಡ್ತಾ ಇದ್ದಾರಲ್ಲ, ದೊಡ್ಡ ದೊಡ್ಡ ಚರ್ಚ್ಗಳಿದ್ದಾವೆ, ದೊಡ್ಡ ದೊಡ್ಡ ಮಸೀದಿಗಳಿದ್ದಾವೆ, ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ. ಯಾರು ನಮ್ಮ ಧರ್ಮವನ್ನು ಹೊಡಿತಾ ಇಲ್ಲ, ನಮ್ಮವರೇ ನಮ್ಮವರೇ ಕೆಲವು ಅವಿವೇಕಿಗಳು, ಕೆಲವು ದರಿದ್ರದವು, ಇಲ್ಲಿ ರಾಜಕಾರಣಿಗಳು ಎಲ್ಲ ಸೇರ್ಕೊಂಡು ನಮ್ಮ ಧರ್ಮವನ್ನು ಇವರೇ ಹಾಳು ಮಾಡ್ತಾ ಇರೋದು. ಇವರ ರಾಜಕೀಯಕ್ಕೋಸ್ಕರ, ಇವರ ತೆವಲಿಗೋಸ್ಕರ, ಇವರ ಇವರ ಅಧಿಕಾರಕ್ಕೋಸ್ಕರ, ಇವರ ವೋಟ್ ಬ್ಯಾಂಕಿಗೋಸ್ಕರ ನಮ್ಮ ಧರ್ಮನ ನಮ್ಮ ಧರ್ಮದವರು ಮಾತ್ರ ಹೊಡಿತಾ ಇರೋದು. ಇದರಲ್ಲಿ ಬೇರೆ ಧರ್ಮದವರನ್ನ ಸೇರಿಸೋದು ಅವಶ್ಯಕತೆ ಇಲ್ಲ. ಎಲ್ಲ ಎಲ್ಲ ನಮ್ಮ ಕರ್ನಾಟಕ ಇಡೀ ರಾಜ್ಯದಲ್ಲೂ ದೊಡ್ಡ ದೊಡ್ಡ ಚರ್ಚ್ ಇದಾವೆ, ದೊಡ್ಡ ದೊಡ್ಡ ಮಸೀದಿಗಳಿದ್ದಾವೆ, ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ, ದೊಡ್ಡ ದೊಡ್ಡ ರಾಜಕಾರಣಿಗಳಿದ್ದಾರೆ. ಅದು ಕಿತ್ತೋಗಿರೋರು, ಗೊತ್ತಾಯ್ತಾ? ಎಲ್ಲ ನಮಗೆ ಅಷ್ಟೇ. ಇಷ್ಟೇ ನಮ್ಮ ದೇಶದಲ್ಲಿ ಭಾಳ ಅದ್ಭುತವಾದ ಜನಗಳಿದ್ದಾರೆ, ಅದ್ಭುತವಾದ ದೊಡ್ಡ ದೊಡ್ಡ ಮಸೀದಿಗಳಿದ್ದಾವೆ, ಮಂದಿರಗಳಿದ್ದಾವೆ, ಚರ್ಚ್ಗಳಿದ್ದಾವೆ, ಎಲ್ಲ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ, ಆ ಎಲ್ಲ ಇದ್ದಾರೆ. ನಮ್ಮ ಧರ್ಮವನ್ನು ಹೊಡಿತಾ ಇರೋದು ಬೇರೆ ಯಾರಲ್ಲ, ನಮ್ಮ ಹಿಂದೂಗಳೇ. ನಮ್ಮ ಹಿಂದೂ ಧರ್ಮನ ಹೊಡಿತಾ ಇರೋದು ಹಿಂದೂ ಧರ್ಮದವರೇ, ಬೇರೆ ಯಾರು ಹೊಡಿತಾ ಇಲ್ಲ. ಬೇರೆ ಧರ್ಮದವ್ರು ಹೊಡಿತಾ ಇರಲ್ಲ, ಬೇರೆ ಧರ್ಮದವ್ರು ನಮ್ಮನ್ನು ಹಾಳು ಮಾಡ್ತಾ ಇಲ್ಲ, ಬೇರೆ ಧರ್ಮದವ್ರು ನಮ್ಮನ್ನು ತುಳಿತಾ ಇಲ್ಲ. ಎಲ್ಲ ಧರ್ಮದಲ್ಲೂ ಕೆಟ್ಟವರಿದ್ದಾರೆ, ಒಳ್ಳೆಯವರು ಇದ್ದಾರೆ. ಆದರೆ ಇಲ್ಲಿ ವಿಚಾರ ಏನಪ್ಪ ಅಂದ್ರೆ, ನಮ್ಮ ಧರ್ಮವನ್ನು ಹಾಳು ಮಾಡ್ತಾ ಇರೋದು, ನಮ್ಮ ಧರ್ಮವನ್ನು ತುಳಿತಾ ಇರೋದು, ನಮ್ಮ ಧರ್ಮವನ್ನು ಒಡೆದು ಓಳ ಹಾಳು ಮಾಡ್ತಾ ಇರೋದು ನಮ್ಮವರನ್ನೇ, ನಮ್ಮವರನ್ನೇ, ನಮ್ಮ ರಾಜಕಾರಣಿಗಳೇ, ನಮ್ಮ ಹಿಂದೂಗಳೇ, ನಮ್ಮ ಹಿಂದೂಗಳೇ. ದೊಡ್ಡ ದೊಡ್ಡ ವ್ಯಕ್ತಿಗಳು, ಹೆಸರು ಹೇಳ್ಕೊಳಕ್ಕೆ ದೊಡ್ಡ ದೊಡ್ಡವರು, ಮಾಡೋದು ನೋಡ್ರೆ ಬರೀ ಮಣ್ತಿನ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮ ಸುಮ್ಮನೆ ಅಲ್ಲಿ ಹೆಸರು ಮಾತ್ರ ಬೇರೆ ಧರ್ಮದ್ದು ಬರುತ್ತೆ. ಪಾಪ ಅವ್ರನ್ನ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅವಕ್ಕೆ ಕೆಲವು ಗೊತ್ತಾಗವಲ್ವು, ಹೆಸರು ಮಾಡ್ಬೇಕಂತ ಬಂದ್ಬಿಡ್ತಾವೆ ಬೇಗ, ಅಲ್ಲಿ ಕೆಟ್ಟ ಹೆಸರು ತಗೊಂಡು ಹೊಂಟೋಯ್ತವೆ. ನಮ್ಮನ್ನ ಹಾಳು ಮಾಡ್ತಿರೋದು ಅವರಲ್ಲ, ಬೇರೆಯವರಲ್ಲ, ಬೇರೆ ಧರ್ಮದವರಲ್ಲ, ನಮ್ಮ ಧರ್ಮದವರೇ.
ಯಾಕೆ ನಮ್ಮ ದೇಶ ಆಳ್ತಾ ಇರೋದು ಯಾರು? ನಮ್ಮ ರಾಜ್ಯ ಆಳ್ತಾ ಇರೋದು ಯಾರು? ನಮ್ಮ ಸುತ್ತಮುತ್ತ ಇರೋರು ಯಾರು? ಇವತ್ತು ದೇವಸ್ಥಾನಗಳಪ್ಪ, ದೇವಸ್ಥಾನಗಳು ಎಷ್ಟು ಜನ ಒಗ್ಗಟ್ಟಾಗಿ ದೇವಸ್ಥಾನಕ್ಕೆ ಹೋಗ್ತೀರಿ? ಎಷ್ಟು ಜನ ಒಗ್ಗಟ್ಟಾಗಿ ಒಂದು ಮೀಟಿಂಗ್ ಮಾಡ್ತೀರಿ? ಎಷ್ಟು ದೇವಸ್ಥಾನಗಳವ್ರು ಒಗ್ಗಟ್ಟಾಗಿದ್ದೀರಿ? ಈ ದೇವಸ್ಥಾನದವ್ರ ಕಂಡ್ರೆ ಆ ದೇವಸ್ಥಾನಕ್ಕಾಗಲ್ಲ, ಆ ದೇವಸ್ಥಾನದವ್ರ ಕಂಡ್ರೆ ಈ ದೇವಸ್ಥಾನಕ್ಕಾಗಲ್ಲ, ಈ ಊರವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಆ ಊರವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಈ ರಾಜಕಾರಣಿ ಕಂಡ್ರೆ ಆ ರಾಜಕಾರಣಿಗಾಗಲ್ಲ, ಆ ರಾಜಕಾರಣಿ ಕಂಡ್ರೆ ಈ ರಾಜಕಾರಣಿಗಾಗಲ್ಲ, ಅಣ್ಣನ ತಮ್ಮನಿಗೆ ಅಣ್ಣನ ಕಂಡ್ರೆ ತಮ್ಮನಿಗಾಗಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗಲ್ಲ. ನಮ್ಮಲ್ಲೇ ಇದ್ದಾರೆ ಹಿಂದೂ ವಿರೋಧಿಗಳು, ಹಿಂದೂ ಧರ್ಮ ಹಾಳು ಮಾಡ್ತಿದ್ರು ನಮ್ಮವರನ್ನೇ. ಇವಾಗ ಒಂದು ದೇವಸ್ಥಾನದ ಒಂದು ಟೀಮ್ ಇರುತ್ತೆ, ಒಂದು ಟ್ರಸ್ಟ್ ಇರುತ್ತೆ. ಆ ದೇವಸ್ಥಾನದಲ್ಲಿ ಒಂದು ಹನ್ನೆರಡು ಜನ ಇರ್ತಾರೆ, ಆದರೆ ಅವರೇ ಒಗ್ಗಟ್ಟಿರಲ್ಲ. ಸುಮ್ಮನೆ ಟ್ರಸ್ಟ್ ಅದು, ಹೆಸರಿಗೆ ಮಾತ್ರ ಟೆಸ್ಟು, ಆ ಹೆಸರಿಗೆ ಮಾತ್ರ ಒಂದು ಗ್ರೂಪ್ ಇರುತ್ತೆ, ಆದರೆ ಒಗ್ಗಟ್ಟಿರಲ್ಲ. ಒಬ್ಬನ ಕಂಡ್ರೆ ಅವ್ರಿಗೂ, ಒಬ್ಬನ ಕಂಡ್ರೆ ಒಬ್ರಿಗಾಗಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಒಂದು ಮೀಟಿಂಗ್ ಕರೀತಾರೆ, ಬರ್ತಾರೆ, ಅದು ಬರೋದು ಇಲ್ಲ. ಹನ್ನೆರಡು ಜನ ಮೀಟಿಂಗ್ ಸೇರಲ್ಲ ರೀ, ಹನ್ನೆರಡು ಜನ ಇರ್ತಾರೆ, ಮೀಟಿಂಗ್ ಕರೀತಾರೆ, ಬರಲ್ಲ, ಹನ್ನೆರಡು ಜನ ಬರಲ್ಲ. ಒಂದು ನಾಲ್ಕು ಜನ ಕೈ ಕೊಟ್ಟಿರ್ತಾರೆ, ನನಗೆ ಅದನ್ನು ಐತೈತೆ, ಇದನ್ನು ಐತೈತೆ, ನನಗೆ ಅಲ್ಲಿ ಇದಾಗೈತೆ, ಇಲ್ಲಿಗದೆ, ಅವ್ರು ಸುತ್ತಾಗಾರೆ ಇವ್ರು ಸುತ್ತಾಗಾರೆ, ಏನಾರ ಒಂದು ಕಾರಣ ಹೇಳಿ ತಪ್ಪಿಸ್ಕೊಂತಾರೆ. ಹನ್ನೆರಡು ಜನನೂ ಬರಲ್ಲ, ಎಂಟು ಜನನೂ ಬರಲ್ಲ. ಇನ್ನೇನಕ್ಕೆ ಟ್ರಸ್ಟ್ ಮಾಡ್ಕೊಂತೀರಾ? ಇನ್ ಯಾಕೆ ಖುಷಿಗೋಸ್ಕರ ಟ್ರಸ್ಟ್ ಮಾಡ್ಕೊಂತೀರಾ? ದುಡ್ಡು, ಬರೇ ದುಡ್ಡು ಮಾಡ್ಬೇಕಷ್ಟೇ, ದುಡ್ಡು ಮಾಡ್ಕೋಬೇಕು ನಾವು, ನೀವು ನೀವು ಚೆನ್ನಾಗಿರ್ಬೇಕಷ್ಟೇ. ನಮ್ಮ ಹಿಂದೂ ಧರ್ಮ ಚೆನ್ನಾಗಿರ್ಬಾರ್ದು. ಇನ್ನೊಂದು ಇಲ್ಲಿ ನೂರ ಇಪ್ಪತ್ತೊಂದೈದು ಜಾತಿಗಳು ಇಲ್ಲಿ. ನಮ್ಮ ಧರ್ಮ ಒಗ್ಗಟ್ಟಾಗಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಧರ್ಮದವ್ರು ಒಗ್ಗಟ್ಟಾಗೋದಲ್ಲ. ಯಾಕೆ ಒಗ್ಗಟ್ಟಾಗೋದಿಲ್ಲ ಅಂದ್ರೆ ಇಲ್ಲಿ ನೂರ ಐವತ್ತೊಂದು ನೂರ ಇಪ್ಪತ್ತೊಂದು ಜಾತಿಗಳದಾವೆ. ಆ ಜಾತಿ ಈ ಜಾತಿ ಎಲ್ಲ ಸೇರ್ಕೊಂಡು ಎಲ್ಲ ಬೇರೆ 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 ಆಗಿ ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಹೊರತು ನಾವೆಲ್ಲರೂ ಸೇರ್ಕೊಂಡ್ ಕಿತ್ತಾಡೋದು ಬೇರೆಯವ್ರಿಗೆ ಅನುಕೂಲ ಆಗುತ್ತೆ ಹೊರತು ನಮಗೆ ಯಾವುದೇ ಕಾರಣಕ್ಕೂ ಅನುಕೂಲ ಆಗೋದಿಲ್ಲ. ಅಲ್ಲಿ ನಮ್ಮನ್ನ ಕಿತ್ತಾಡ್ಕೊಂಡು ನಮ್ಮನ್ನ ಬಡ್ದಾಡ್ಕೊಂಡ್ಬಿಟ್ಟು ಅವ್ರವ್ರ ಬ್ಯಾಳೆ ಬೇಯಿಸ್ಕೊಂಡು ಅವ್ರವ್ರ ವೋಟ್ ಬ್ಯಾಂಕಿಗೋಸ್ಕರ, ಅವ್ರವ್ರ ಅಧಿಕಾರಕ್ಕೋಸ್ಕರ, ಅವ್ರವ್ರು ಚೆನ್ನಾಗಿರೋಕ್ಕೋಸ್ಕರ, ಅವರವರ ದೊಡ್ಡ ದೊಡ್ಡ ಬಂಗ್ಲಿಗೋಸ್ಕರ ಇವತ್ತು ನಮ್ಮನ್ನ ಜಾತಿಗಳಲ್ಲಿ ಧರ್ಮಗಳಲ್ಲಿ ಒಡೆದಾಡಕ್ಕೆ ಮುಂದೆಗಡೆ ಬಿಟ್ಟು, ನಮ್ಮಂಥವ್ರನ್ನ ಮುಂದೆಗಡೆ ಬಿಟ್ಟು ಅವ್ರು ಮಾತ್ರ ಬೆಳೀತಾ ಇದಾರೆ ಹೊರತು ಇಲ್ಲಿ ಯಾವ ಬಡವ ಬಡವನು ಉದ್ಧಾರ ಆಗ್ತಾ ಇಲ್ಲ, ಯಾವ ಕೂಲಿ ಕಾರ್ಮಿಕನೂ ಉದ್ಧಾರ ಆಗ್ತಾ ಇಲ್ಲ. ಉದ್ಧಾರ ಆಗಾರ ಆಗ್ತಾನೆ ಇದ್ದಾರೆ ರಾಜಕಾರಣಿಗಳು, ಕೋಟ್ಯಾಧಿಪತಿಗಳಾಗಿದ್ದಾರೆ ರಾಜಕಾರಣಿಗಳು. ಆದರೆ ಹಿಂದೂ ಧರ್ಮವನ್ನ ಕೋಟ್ಯಾಧಿಪತಿಯಾಗಿ ಮಾಡಿಲ್ಲ. ಹಿಂದೂಗಳ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಇವರು ಶ್ರೀಮಂತರಾಗಿದ್ದಾರೆ, ಧರ್ಮಗಳ ಹೆಸರಲ್ಲಿ ಇವರು ರಾಜಕೀಯಕ್ಕೆ ಬಂದಿದ್ದಾರೆ, ಧರ್ಮದ ಹೆಸರಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಧರ್ಮ, ಆ ಧರ್ಮದಲ್ಲಿರ್ತಕ್ಕಂಥ ಬಡವ್ರನ್ನ ಇವರು ಉದ್ಧಾರ ಮಾಡಲ್ಲ. ಈ ಬಡವರನ್ನ ಮತ್ತೆ ಹಿಂದೂ ಧರ್ಮವನ್ನ ಒಗ್ಗಟ್ಟಾಗಿ ಮಾಡಲ್ಲ. ಯಾಕೆ ನಾವು ಇರೋ ಗಂಟ ಐದು ವರ್ಷ ಟೈಮ್ ಪಾಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇಷ್ಟೇ ಹೋಗ್ಬೇಕಷ್ಟೇ. ಸುಮ್ಮನೆ ನಮ್ಮ ಧರ್ಮನ ಯಾರೋ ಹಾಳು ಮಾಡ್ಬಿಡ್ತಾರೆ, ಯಾರೋ ಹೊಡೆದಾಕ್ಬಿಡ್ತಾರೆ, ಯಾರೋ ದಬ್ಬಾಕ್ಬಿಡ್ತಾರೆ, ಅದೆಲ್ಲ ಬರೀ ಸುಳ್ಳು. ನಮ್ಮವರೇ, ನಾವೇನು ಓಟಾಕಿ ಗೆಲ್ಲಿಸ್ತೀವಲ್ಲ, ನಾವೇನು ಐದು ವರ್ಷಕ್ಕೊಂದ್ಸತಿ ಓಟಾಕಿ ಗೆಲ್ಲಿಸ್ತೀವಲ್ಲ, ಅವರೇ ನಮ್ಮನ್ನು ಹಾಳು ಮಾಡ್ತಾ ಇರೋದು, ಅವರೇ ನಮ್ಮ ಧರ್ಮವನ್ನು ಹೊಡಿತಾ ಇರೋದು, ಬೇರೆ ಧರ್ಮದವರಲ್ಲ. ಅಷ್ಟೇ. ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಎಲ್ಲರಿಗೂ ನಮಸ್ಕಾರ. ಯಾವುದೇ ಕಾರಣಕ್ಕೂ ಒಗ್ಗಟ್ಟಾಗೋದಿಲ್ಲ, ಆಗೋದು ಇಲ್ಲ.
ಆಗಲ್ಲ. ಇಷ್ಟೇ ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ, ಮುಂದೆ ಗೊತ್ತಾಗುತ್ತೆ.